ನನ್ನ ಪರಿವಾರದಲ್ಲಿ, ನನ್ನ ಅಪ್ಪ ಅಮ್ಮನನ್ನು ಬಿಟ್ಟರೆ, ನನಗೆ ಕೇವಲ ನನ್ನ ತಮ್ಮ, ಪ್ರಸಾದ್ ಮಾತ್ರ ಇದ್ದ. ನಗರದಲ್ಲಿ ನಾನು, ನನ್ನ ಅಮ್ಮನ ಜೊತೆಗೆ, ಪಾತ್ರೆಗಳನ್ನು ತೊಳೆದುಕೊಂಡು, ಕಸ ಹೊಡೆದುಕೊಂಡು ಜೀವನವನ್ನು ಸಾಗಿಸುತ್ತಿದ್ದೆ. ಪ್ರಸಾದ್ ಇನ್ನೂ ಚಿಕ್ಕವನು. ಅವನು ಒಂದು ಸರಕಾರಿ ಶಾಲೆಯಲ್ಲಿ ಓದುತ್ತಿದ್ದ. ಅಪ್ಪ ಒಂದು ಬಟ್ಟೆ ಫ್ಯಾಕ್ಟರಿಯಲ್ಲಿ, ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದರು. ನಗರದಲ್ಲಿ, ನನ್ನ ಅಪ್ಪನನ್ನು ಕೆಲಸದಿಂದ ತೆಗೆದು ಹಾಕಿದರು. ಹಾಗಾಗಿ, ನಾವಷ್ಟೂ ಜನ ಕುಟುಂಬ ಸಮೇತರಾಗಿ, ಮತ್ತೆ ನಮ್ಮ ಊರಿಗೆ ವಾಪಸ್ ಹಿಂತಿರುಗಿದೆವು. ನಮ್ಮ ಅಪ್ಪ, ಮೊದಲೇ ನಮ್ಮ ಊರಿನ ಗೌಡ್ರು ಮನೆಯಲ್ಲಿ, ಕೆಲಸದಾಳಾಗಿದ್ದರು. ಹೀಗಾಗಿ ಅವರು, ನನ್ನ ಅಪ್ಪನ ಮೇಲೆ ಕರುಣೆ ತೋರಿ, ಅವರಿಗೆ ತೋಟ ಹಾಗೂ ಹೊಲವನ್ನು ನೋಡಿಕೊಳ್ಳುವ ಕೆಲಸ ವಹಿಸಿದರು. ನಾನು ಹಾಗೂ ನನ್ನ ಅಮ್ಮ ಇಬ್ಬರು, ಅದೇ ಗೌಡರ ಮನೆಯಲ್ಲಿ, ಮನೆ ಕೆಲಸ ಮಾಡಲು ಆರಂಭಿಸಿದೆವು. ಈ ರೀತಿಯಾಗಿ, ನಮ್ಮ ಕುಟುಂಬದ ಜೀವನಕ್ಕೆ ಒಂದು ವ್ಯವಸ್ಥೆಯಾಗಿತ್ತು. ನನಗೆ 18 ವರ್ಷವಾದಾಗ, ನಾನು ನೋಡಲು ಅತ್ಯಂತ ಸುಂದರವಾಗಿದ್ದೆ. ನೀಳವಾದ ಕುತ್ತಿಗೆ, ಹಾಲಿನಂತಹ ಮೈಬಣ್ಣ, ದೊಡ್ಡ ದೊಡ್ಡ ಕಣ್ಣುಗಳು, ಮುಗ್ಧವಾದ ಮುಖ ಹಾಗೂ ಚಂಚಲ ಸ್ವಭಾವದಿಂದ ಕೂಡಿದ್ದೆ. ಯಾರದ್ದಾದರೂ ಕಣ್ಣು ನನ್ನ ಮೇಲೆ ಬಿತ್ತೆಂದರೆ ಸಾಕು, ನನಗೆ ನನ್ನ ಸೌಂದರ್ಯದ ಅನುಭವವಾಗುತ್ತಿತ್ತು. ಹೀಗಾಗಿ, ನನಗೆ ಅವಕಾಶ ಸಿಕ್ಕಿದಾಗಲೆಲ್ಲ, ನನ್ನ ದೈಹಿಕ ಪ್ರದರ್ಶನವನ್ನು ತೋರಿಸುತ್ತಿದ್ದೆ. ನಾನು ನಿರಂಜನ್ ಎಂಬ ಹುಡುಗನೊಬ್ಬನನ್ನು ಪ್ರೀತಿಸುತ್ತಿದ್ದೆ. ಅವನು ನಗರದ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದ. ನಿರಂಜನನ್ನು ಅವನ ಕಂಪನಿಯಲ್ಲಿ ಅವನನ್ನು ಯಾವುದೋ ವಿಷಯಕ್ಕೆ ಟಾರ್ಗೆಟ್ ಮಾಡಿದ್ದರು. ಹಾಗಾಗಿ ಅವನು ಅಲ್ಲಿ ಕೆಲಸವನ್ನು ಕಳೆದುಕೊಂಡ. ಅವನು ಅಲ್ಲಿ ಮತ್ತೆ ಕೆಲಸ ಹುಡುಕಲು ಪ್ರಾರಂಭಿಸಿದ. ಅವನಿಗಲ್ಲಿ ಬೇರೆ ಯಾವುದೇ ಕೆಲಸ ಹಿಡಿಸಲಿಲ್ಲ. ಹಾಗಾಗಿ ಅವನು ಯಾವಾಗಲಾದರೂ ನಮ್ಮ ಊರಿಗೆ ಬರುತ್ತಿದ್ದ. ಅವನು ನನ್ನನ್ನು ಭೇಟಿಯಾಗಿ ಮಾತನಾಡಿಸುತ್ತಿದ್ದ. ಗೌಡ್ರು ಮಗ ಶಿವಾನಂದ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ. ಅವನು ತನ್ನ ರಜೆಯ ಕಾರಣದಿಂದ ಮನೆಗೆ ಬಂದಿದ್ದ. ಈ ಸಮಯದಲ್ಲಿ ಅವನು ಹಳ್ಳಿಯಲ್ಲೇ ಇದ್ದ. ಗೌಡ್ರು ಮಗ ಶಿವಾನಂದ ನಾನು ಕೆಲಸ ಮಾಡುತ್ತಿರುವಾಗ ಒಂದು ದಿನ ನನ್ನನ್ನು ನೋಡಿದ. ಅವನು ನನ್ನನ್ನು ನೋಡುತ್ತಿದ್ದವನು ನೋಡುತ್ತಲೇ ನಿಂತು ಬಿಟ್ಟ. ಹರಡಿದ ನನ್ನ ಕೂದಲುಗಳು, ಬಿಗಿಯಾದ ನನ್ನ ದೇಹವನ್ನು ನೋಡಿ ಅವನು ಚಡಪಡಿಸುತ್ತಾ ನಿಂತಿದ್ದ. ಅವನು ನನ್ನ ಗೆಳೆತನ ಮಾಡಲು ಬಯಸಿದ. ಸಮಯವನ್ನು ನೋಡಿಕೊಂಡು ಶಿವಾನಂದ ಒಂದು ದಿನ ತನ್ನ ಮನಸ್ಸಿನ ಮಾತನ್ನು ನನ್ನ ಬಳಿ ಹೇಳಿದ. ಸೀಮಾ, ನಾನು ನಿನ್ನನ್ನು ತುಂಬಾ ಇಷ್ಟಪಡುತ್ತೇನೆ. ನಾನು ನಿನ್ನನ್ನು ಮದುವೆಯಾಗಲು ಬಯಸುತ್ತೇನೆ. ಚಿಕ್ಕೆಜಮಾನ್ರೆ, ನೀವು ಆರ್ಥಿಕವಾಗಿ ನಮಗಿಂತ ದೊಡ್ಡವರು. ನೀವು ನನ್ನಂತಹ ಬಡ ಹುಡುಗಿಯನ್ನು ಮದುವೆಯಾಗುವುದೇ? ನಾನು ನಿಟ್ಟುಸಿರು ಬಿಡುತ್ತಾ ಅವನ ಬಳಿ ಹೇಳಿದೆ. ಆಗ ಅವನಂದ, ಸೀಮಾ, ಈಗ ಕಾಲ ತುಂಬಾ ಬದಲಾಗಿದೆ. ಈಗಿನ ಕಾಲದಲ್ಲಿ ದೊಡ್ಡವರು ಚಿಕ್ಕವರು ಅಂತ ಏನೂ ಇಲ್ಲ.
ಶಿವಾನಂದ ಮಧ್ಯ ಬಾಯಿಹಾಕಿ ಹೇಳಿದ. ನಾನು ಶಿವಾನಂದನ ಬಲೆಗಂತೂ ಬಿದ್ದೆ, ಆದರೆ ನನಗಿನ್ನೂ ನಂಬಿಕೆ ಇರಲಿಲ್ಲ, ನಾನು ಅವರಂತಹ ದೊಡ್ಡ ಪರಿವಾರದ sose ಆಗಬಹುದೇ ಎಂದು. ನಾನು ಈ ವಿಷಯವನ್ನು ನಿರಂಜನ್ ಬಳಿ ಹೇಳಿದೆ. ನಿರಂಜನ್ ನನ್ನ ಬಳಿ ಹೇಳಿದ, ಅವನು ಮದುವೆ ವಿಷಯವನ್ನು ಹೇಳಿ ನಿನ್ನನ್ನು ತನ್ನ ಬಲೆಯಲ್ಲಿ ಬೀಳಿಸಿಕೊಂಡು ಅವನು ನಿನ್ನ ಯೌವನವನ್ನು ಹಾಳು ಮಾಡಲು ಲೆಕ್ಕಾಚಾರ ಹಾಕುತ್ತಿದ್ದಾನೆ. ಅವರೆಲ್ಲ ಹೇಗಿದ್ದರೂ ವಿದ್ಯಾವಂತರು ಹಾಗೂ ಶ್ರೀಮಂತರು. ಯಾವುದೋ ಬಡ 5ನೇ ಕ್ಲಾಸ್ ಓದಿದ ಹುಡುಗಿಯನ್ನು ಅವರೆಂದಿಗೂ ಮದುವೆ ಮಾಡಿಕೊಳ್ಳಲಾರರು. ನಿರಂಜನ್ ಈ ರೀತಿ ಹೇಳಿದಾಗ ನಾನು ಅವನ ಮಾತನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡೆ. ಒಂದು ದಿನ ಶಿವಾನಂದ ಒಬ್ಬಂಟಿಯಾಗಿ ನನ್ನನ್ನು ಹೊಲದಲ್ಲಿ ಕೂರಿಸಿಕೊಂಡು ನನ್ನನ್ನು ಪುಸಲಾಯಿಸುವ ರೀತಿಯಲ್ಲಿ ಮಾತನಾಡಿಸುತ್ತಿದ್ದನು. ನಾನು ನಿಜಕ್ಕೂ ಶಿವಾನಂದನ ಬಲೆಗೆ ಬಿದ್ದೆ. ಶಿವಾನಂದ ನನ್ನನ್ನು ನಂಬಿಸುವಲ್ಲಿ ಯಶಸ್ವಿಯಾಗಿದ್ದ. ನಿರಂಜನ್ ಕೇವಲ ನನ್ನ ಅದೃಷ್ಟವನ್ನು ನೋಡಿ ಹೊಟ್ಟೆಕಿಚ್ಚು ಪಡುತ್ತಿದ್ದಾನೆ. ದುರಾಸೆಗೆ ಬಲಿಯಾಗಿ ನಾನು ಶಿವಾನಂದನ ಮಾತನ್ನು ಒಪ್ಪಿಕೊಂಡೆ. ಕೆಲವೇ ಕ್ಷಣಗಳಲ್ಲಿ ನಾನು ನಿರಂಜನ್ ಪ್ರೀತಿಯನ್ನು ಮರೆತೇ ಬಿಟ್ಟೆ. ಏನು ಯೋಚಿಸುತ್ತಿದ್ದೀಯ ಡಿಯರ್? ಬಾ, ರೋಮ್ಯಾನ್ಸ್ ಮಾಡುವ. ನನ್ನ ಗಲ್ಲವನ್ನು ಮೃದುವಾಗಿ ಮುಟ್ಟುತ್ತಾ ಶಿವಾನಂದ ಹೇಳಿದ. ಅವನು ಹಾಗೆ ಮಾಡಿದ್ದರಿಂದ ನನ್ನ ಹೃದಯ ಒಮ್ಮೆ ನಡುಗಿತು. ಶಿವಾನಂದ ನನ್ನ ಕೆನ್ನೆಗೊಂದು ಮುತ್ತು ಕೊಟ್ಟ. ಅವನು ನನ್ನನ್ನು ತನ್ನ ಬಾಹುಗಳಲ್ಲಿ ಬಳಸಿ ನನ್ನ ದೇಹವನ್ನು ಮುದ್ದಿಸತೊಡಗಿದ. ನಾನು ಒದ್ದಾಡುತ್ತಾ ಶಿವಾನಂದನ ವಶವಾದೆ. ನಾವಿಬ್ಬರು ನಮಗಿಚ್ಛೆ ಬಂದಂತೆ ನಮ್ಮ ದಾಹವನ್ನು ತಣಿಸಿಕೊಂಡೆವು. ಇದರ ನಂತರ ಶಿವಾನಂದ ತನಗಿಚ್ಛೆ ಬಂದಾಗ ನನ್ನ ಜೊತೆ ಶಾರೀರಿಕ ಸಂಬಂಧವನ್ನು ಬೆಳೆಸುತ್ತಿದ್ದ. ನಾನೀಗ ನಿರಂಜನನ್ನು ಭೇಟಿಯಾಗಲು ಬಹಳ ಭಯಪಡುತ್ತಿದ್ದೆ. ನಿರಂಜನ್ ಅರ್ಥ ಮಾಡಿಕೊಂಡಿದ್ದ, ಸೀಮಾ ಶಿವಾನಂದನ ಬಲೆಯಲ್ಲಿ ಬಿದ್ದು ಬಿಟ್ಟಿದ್ದಾಳೆ. ನಿರಂಜನ್ ನನಗೆ ಅರ್ಥ ಮಾಡಿಸಲು ಬಹಳ ಪ್ರಯತ್ನಿಸಿದ. ಆದರೆ ನನಗೆ ಅವನ ಬಳಿ ಮಾತನಾಡುವುದಕ್ಕೆ ಇಷ್ಟವಿರಲಿಲ್ಲ. ಇದರ ನಡುವೆಯೇ ಪಟ್ಟಣದಲ್ಲಿ ಅವನಿಗೆ ಮತ್ತೆ ಕೆಲಸ ಸಿಕ್ಕಿತು. ಊರಿನ ಕೆಲವು ಸ್ನೇಹಿತರ ಜೊತೆ ಸೇರಿ ನಿರಂಜನ್ ಮತ್ತೆ ಪಟ್ಟಣಕ್ಕೆ ಹೊರಟು ಹೋದ. ಅಪ್ಪನಿಗೂ ಅವನ ಫ್ಯಾಕ್ಟರಿಯಿಂದ ಕೆಲಸಕ್ಕಾಗಿ ಕರೆ ಬಂತು. ಫ್ಯಾಕ್ಟರಿಯ ಮಾಲೀಕ ಕೂಡ ಅಪ್ಪನಿಗೆ ಮೊದಲಿಗಿಂತಲೂ ಒಳ್ಳೆಯ ಸಂಬಳ ನೀಡಲು ತಯಾರಾಗಿದ್ದರು. ಒಟ್ಟಿನಲ್ಲಿ ಊರಿನಲ್ಲಿ ಹೇಗೋ ನಮ್ಮ ಜೀವನ ಕಳೆಯುತ್ತಿತ್ತು. ಹೀಗಾಗಿ ಅಪ್ಪ ಮತ್ತೆ ಪಟ್ಟಣಕ್ಕೆ ಹೋಗಲು ಯೋಚಿಸುತ್ತಿದ್ದರು. ನಾನು ಈ ವಿಷಯವನ್ನು ಶಿವಾನಂದನ ಬಳಿ ಹೇಳಿದೆ. ಆಗ ಅವನಂದ, ಇನ್ನೇನು ನನ್ನ ಕಾಲೇಜ್ ಶುರುವಾಗಲಿದೆ. ನಾನು ನನ್ನ ಕಾಲೇಜಿಗೆ ಹೊರಟು ಹೋಗುವೆ. ನೀನು ನಿನ್ನ ಅಪ್ಪನ ಜೊತೆ ಪಟ್ಟಣಕ್ಕೆ ಹೊರಟು ಹೋಗು. ಸಮಯವನ್ನು ನೋಡಿಕೊಂಡು ನಾನು ನಮ್ಮಿಬ್ಬರ ಮದುವೆ ವಿಚಾರವನ್ನು ನನ್ನ ಅಪ್ಪನ ಬಳಿ ಮಾತನಾಡುತ್ತೇನೆ. ಸಮಯಕ್ಕೆ ಮೊದಲೇ ಈ ವಿಷಯವನ್ನು ನೀನು ಯಾರ ಬಳಿಯೂ ಹೇಳಬೇಡ. ಶಿವಾನಂದ ನನಗೆ ಅರ್ಥ ಮಾಡಿಸುತ್ತಾ ಹಣೆಗೊಂದು ಮುತ್ತು ಕೊಟ್ಟ. ನಂತರ ನಾನು ನನ್ನ ಅಪ್ಪನ ಜೊತೆ ಪಟ್ಟಣಕ್ಕೆ ಹೋದೆ. ಶಿವಾನಂದ ಬೆಂಗಳೂರಿಗೆ ಹೋದ. ಮೊದಮೊದಲು ಶಿವಾನಂದ ನನಗೆ ಫೋನ್ನಲ್ಲಿ ಕರೆ ಮಾಡಿ ಮಾತನಾಡುತ್ತಿದ್ದ. ನಿಧಾನವಾಗಿ ಅವನು ತನ್ನ ವಿದ್ಯಾಭ್ಯಾಸದ ನೆಪವನ್ನು ಹೇಳಿ ನನ್ನ ಬಳಿ ಮಾತನಾಡುವುದನ್ನೇ ಬಿಟ್ಟ.
ಶಿವಾನಂದನ ಈ ನಡವಳಿಕೆ ನನಗೆ ಬಹಳ ವಿಚಿತ್ರವೆನಿಸತೊಡಗಿತ್ತು. ಒಂದು ದಿನ ನಿರಂಜನ್ ನನಗೆ ಫೋನ್ ಮಾಡಿ ನನ್ನನ್ನು ಭೇಟಿಯಾಗಲು ವಿನಂತಿಸಿಕೊಂಡ. ಅದಕ್ಕೆ ನಾನು ಒಪ್ಪಿಕೊಂಡೆ. ನಾವಿಬ್ಬರೂ ಒಂದು ಪಾರ್ಕ್ನಲ್ಲಿ ಭೇಟಿಯಾದವು. ಅದು ಇದು, ಹಾಗೆ ಹೀಗೆ ಎಂದು ಮಾತನಾಡುವಾಗ ನಿರಂಜನ್ ನನಗೊಂದು ವಿಷಯವನ್ನು ಹೇಳಿದ. ಅದನ್ನು ಕೇಳಿ ನನಗೆ ನನ್ನ ಕರುಳೆಲ್ಲ ಕಿತ್ತು ಬರುವಂತೆ ಅನಿಸಿತು. ನಿರಂಜನ್ ನನಗೆ ಹೇಳಿದ, ಸೀಮಾ, ನೀನು ಪ್ರೀತಿ ಮಾಡುತ್ತಿದ್ದೆಯಲ್ಲ ಶಿವಾನಂದ, ಅವನು ತನ್ನ ಗೌಡರ ಜಾತಿಯ ವಿದ್ಯಾವಂತ ಹಾಗೂ ತನ್ನಷ್ಟೇ ಶ್ರೀಮಂತವಾಗಿರುವ ಹುಡುಗಿಯನ್ನು ಮದುವೆ ಮಾಡಿಕೊಂಡಿದ್ದಾನೆ. ಆದರೆ ನನ್ನ ಮನಸ್ಸು ನಿರಂಜನ್ ಹೇಳುತ್ತಿರುವ ಮಾತುಗಳನ್ನು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಅನಂತರ ನಿರಂಜನ್ ನನಗೆ ಅವನು ಮದುವೆಯಾಗಿರುವ ಫೋಟೋಗಳನ್ನು ನನಗೆ ತೋರಿಸಿದ. ನನಗೆ ನನ್ನ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ನಾನು ನಿರಂಜನ್ನನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದೆ. ಅರೆ ಹುಚ್ಚಿ, ಬಾಯಿ ಮುಚ್ಚು. ಜೀವನದಲ್ಲಿ ಕೊಡುವ ಪ್ರತಿಯೊಂದು ಭರವಸೆಗಳು ಸತ್ಯವೇ ಆಗಿರುವುದಿಲ್ಲ. ಜೀವನದಲ್ಲಿ ಪ್ರತಿಯೊಬ್ಬರೂ ಒಳ್ಳೆಯವರೇ ಆಗಿರುವುದಿಲ್ಲ. ಅದು ಕೇವಲ ನಿನ್ನ ಭ್ರಮೆಯಾಗಿತ್ತು. ಅದನ್ನು ನೀನು ಮರೆತು ಬಿಡುವುದೇ ಒಳ್ಳೆಯದು. ನಾನಿರುವೆನಲ್ಲ ನಿನ್ನ ಜೊತೆ ಎನ್ನುತ್ತಾ ನಿರಂಜನ್ ನನ್ನ ಹಣೆಯನ್ನು ನೇವರಿಸುತ್ತಾ ಪ್ರೀತಿಯಿಂದ ಹೇಳಿದ. ನನಗೆ ಅವನ ಬಳಿ ಏನು ಮಾತನಾಡಲು ಸಾಧ್ಯವಾಗಲಿಲ್ಲ. ನಾನು ಕೇವಲ ನಿರಂಜನ್ನ ಮಡಿಲೊಳಗೆ ನನ್ನ ಮುಖವನ್ನು ಮುಚ್ಚಿಕೊಂಡೆ. ನನಗೀಗ ನನ್ನ ತಪ್ಪಿಗೆ ಪಶ್ಚಾತ್ತಾಪವಾಗಿತ್ತು. ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.